ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲೂ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಭಾಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru. ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲೂ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಭಾಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru.
ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru. ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru.
ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru. ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru.
ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಭಾಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru. ನಿನ್ನೆ ಇಡೀ ದಿನ Chamundi Betta ಹೊತ್ತಿ ಹುರಿದಿದೆ. ಇವತ್ತು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಇವತ್ತು ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ನಾನೀಗ ಸದ್ಯ ಬೆಂಕಿ ಕಾಣಿಸ್ಕೊಂಡಂತಹ ಸ್ಥಳದಲ್ಲಿದ್ದೇನೆ. ಸುಮಾರು 1 ಎಕರೆಯಷ್ಟು ಈಗಾಗಲೇ ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಏನು ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಈಗಾಗಲೇ ಕ್ಷಣಾರ್ಧದಲ್ಲಿ ಬೆಂಕಿಯ ಜ್ವಾಲೆ ಸಾಕಷ್ಟು ವ್ಯಾಪಕವಾಗಿ ಹರಡ್ತಾ ಇತ್ತು. ಸ್ಥಳಕ್ಕೆ ಬಂದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಸ್ಥಳೀಯರ ಸಹಾಯದೊಂದಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ಪ್ರಮುಖವಾಗಿ ಈಗಾಗಲೇ ಆ ಹಸಿ ಸೊಪ್ಪು ಮತ್ತು ಸ್ಪ್ರೇಯರನ್ನು ಬಳಸಿದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರಿಬ್ಬರೂ ಕೂಡ ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಸಹಾಯ ಆಯಿತು. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ದೊಡ್ಡ ಮಟ್ಟದ ಬೆಂಕಿ ಕೂಡ ಯಾವ ರೀತಿಯಾಗಿ ವ್ಯಾಪಿಸ್ತಾ ಇತ್ತು ಅಂತೇಳಿ. ಈಗಾಗಲೇ ಏನು ಸಣ್ಣ ಸಣ್ಣ ಈಗಾಗಲೇ ಸಾಕಷ್ಟು ಬಿಸಿಲಿನ ತಾಪಮಾನ ಜಾಸ್ತಿ ಇದೆ. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹುಲ್ಲುಗಾವಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ನಿಂತಿದೆ. ಸಣ್ಣ ಕಿಡಿ ಬಿದ್ದರೂ ಸಾಕು, ಇಡೀ ಬೆಂಕಿ ದೊಡ್ಡ ಮಟ್ಟಕ್ಕೆ ವ್ಯಾಪಿಸ್ತಾ ಹೋಗುತ್ತೆ. ಎದುರುಗಡೆ ಕಾಣ್ತಾ ಇರುವಂಥದ್ದು Chamundi Betta. ಸೊ ಹೀಗಾಗಿ ಇಲ್ಲಿಂದ ಫೈರ್ ಏನಾದರೆ ಬೆಂಕಿ ದೊಡ್ಡ ಮಟ್ಟದಲ್ಲಿ ಹೋಗಿದ್ರೆ ಚಾಮುಂಡಿ ಬೆಟ್ಟಕ್ಕೂ ಕೂಡ ಹತ್ತುವಂತಹ ಸಾಧ್ಯತೆ ಇತ್ತು. ಸೊ ಈಗಾಗಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಈ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾನವ ನಿರ್ಮಿತ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ಬೀಡಿ ಸೇದೋದಿರ್ಬೋದು, ಪ್ರತಿಯೊಬ್ಬರು ಕೂಡ ಭಾಳ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಸಣ್ಣ ಕಿಡಿ ಇಡೀ ಕಾಡನ್ನು ನಾಶ ಮಾಡುತ್ತೆ, ಪ್ರಕೃತಿ ಸಂಪತ್ತು ನಾಶ ಆಗುತ್ತೆ. ಇದೆಲ್ಲ ಬೆಳೆಸೋದಕ್ಕೆ ಸಾವಿರಾರು ವರ್ಷಗಳು ಬೇಕಾಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವರ, republic kannada, Mysuru.